ಅವ್ರು ಯಾರಿರು? ಸೀರೆ ಕ್ವಾಲಿಟಿ ಚೆನ್ನಾಗಿಲ್ಲ, ವಾಪಸ್ ಹಾಕ್ತೀನಿ ಅಂತ ಫೋನ್ ಮಾಡವ್ರೆ, ಮೆಸೇಜ್ ಎಲ್ಲ ಮಾಡೋರು. ನಾನು ಅಮೌಂಟೆಲ್ಲ ಏನು ಕಳಿಸಲ್ಲ. ಅದೇ ಸೀರೆ ಅಷ್ಟೇ. ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಫೋನ್ ಮಾಡ್ತಾರೆ, ಫೋನ್ ಮಾಡಿದ್ರೆ ಎತ್ತಿ ಮಾತಾಡ್ತೀನಿ, ಏನು ಭಯನೇ? ಕಳಿಸಿದ ಮೇಲೆ ಸುಮ್ಮನೆ ಇರ್ಬೇಕು. ಅದೇ ಏನು ಸೀರೆ ಕ್ವಾಲಿಟಿ ಇದೆಯೋ ಅದೇ ಕಳಿಸೋದು. ಸುಮ್ಮ ಸುಮ್ಮನೆ ಕ್ವಾಲಿಟಿ ಚೆನ್ನಾಗಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಲೋ ಹಲೋ, ಯಾರು? ಅಲ್ಲ, ಈ ರೀತಿ ಮೋಸ ಏನಕ್ಕೆ ಮಾಡ್ತೀರ್ರಿ ನೀವು? ಹಾಂ, ನೆಟ್ಟಿಗೆ ಬಿಸ್ನೆಸ್ ಮಾಡೋರು ನೆಟ್ಟಿಗೆ ಮಾಡಿ. ಒಂದ್ಸತಿ ನಂಬಿಕೆ ಕಳ್ಕೊಂಡಿದ್ದಾರೆ ಅಂತಂದರೆ ಇನ್ನೊಂದ್ಸತಿ ಯಾರು ನಿಮ್ಮ ಇದರಲ್ಲಿ ಪರ್ಚೇಸ್ ಮಾಡೋದಿಲ್ಲ. ಅಲ್ಲ, ಯಾವ ರೀತಿ ನೀವು ತೋರಿಸಿರೋದೇ ಒಂಥರ, ಇಲ್ಲಿ ಕಳಿಸಿರೋದೇ ಒಂಥರ ಅಲ್ಲ. ನಾನು ಯಾವ್ದು ಆರ್ಡರ್ ಮಾಡಿದ್ದೆ ನೀವು ನೋಡ್ಕೊಳ್ಳಿ ಫಸ್ಟು ನೋಡಿ, ಆಮೇಲೆ ನೀವು ಸರಿಯಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿ. ಸೀರೆ ಕ್ವಾಲಿಟಿ ನೋಡಿ ಯಾವ ರೀತಿ. ಅಲ್ಲ, 1500, 1600 ತಗೊಂಡಿದ್ದೀರಾ. 300 ರೂಪಾಯಿ ಸೀರೆನೂ ಬೆಲೆ ಬಾಳಲ್ಲ, ಆ ಥರ ಸೀರೆ ಕಳಿಸಿದ್ದೀರಾ. ನಮಗೆ ವಾಪಸ್ ಮಾಡಿಕೊಂಡು ನೀವು ನನಗೆ ಅಮೌಂಟ್ ಕೊಡಿ. ಅಮೌಂಟ್ ಎಲ್ಲ ವಾಪಸ್ ಕೊಡೋಕ್ಕಾಗಲ್ಲ ಅಷ್ಟೇ. ನಿಮ್ಗೆ ಬೇಕಾದರೆ ಬೇರೆ ಸೀರೆ ತೊಗೊಳ್ಳಿ, ಅಮೌಂಟ್ ಎಲ್ಲ ನಾನು ರಿಟರ್ನ್ ಹಾಕೋಕ್ಕಾಗಲ್ಲ ನೋಡಿ, ಹೇಳಿರ್ತೀನಿ. ಅಮೌಂಟ್ ಮಾತ್ರ ನಾನು ಕಳಿಸೋದಿಲ್ಲ. ಅಲ್ಲ, ನೀವೊಳ್ಳೆ ಏನು ಈ ಥರ ಮಾತಾಡ್ತಾ ಇದ್ದೀರಲ್ಲ? ಹಾಂ, ಅಲ್ಲ, ನನ್ನ ಪಕ್ಕದ ಮನೆ ಹುಡುಗಿಗೆ ಅವಳಿಗೆ ನೋಡಿದ್ರೆ ಪಾರ್ಸಲಲ್ಲಿ ಏನೂ ಇಲ್ಲ, ಆ ರೀತಿ ಕಳಿಸಿದ್ದೀರಾ. ಹಾಂ, ಅದರಲ್ಲಿ ಇಲ್ಲೋಡು ಬರೀ ಪೇಪರ್ ಇದೆ. ಹಾಂ, ಆ ರೀತಿ ಕಳಿಸ್ಬಿಟ್ಟಿದ್ದೀರಲ್ಲ, ಗೊತ್ತಾಗೋದಿಲ್ವ ನಿಮಗೆ? ಈ ರೀತಿ ಎಲ್ಲ ಮಾಡಬೇಡಿ ನೀವು. ಇಲ್ಲಿ ನೋಡಿ, ನೀವೆಲ್ಲಿದ್ರೂ ಸರಿ ಅಡ್ರೆಸ್ ಎಲ್ಲ ಹುಡುಕೊಂಡು ಬರ್ತೀವಿ, ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀವಿ. ನೀವೇನೋ ಅಂತ ತಿಳ್ಕೊಬಿಟ್ಟಿದ್ದೀರಾ, ನಮ್ಗೆ ಈ ರೀತಿ ಮೋಸ ಮಾಡಿದ್ರೆ ಸುಮ್ಮನಿರ್ತೀವಿ ಅಂತ ತಿಳ್ಕೊಂಡಿದ್ದೀರಾ? ಹಾಂ, ನಾನು ನನ್ನ ಫ್ರೆಂಡ್ ಪಕ್ಕದ ಮನೆಯವಳು ಇಬ್ಬರೂ ಆರ್ಡ್ರ್ ಮಾಡ್ಕೊಂಡಿದ್ವಿ. ಆರ್ಡ್ರ್ ಮಾಡ್ಕೊಂಡ್ರೆ ನನಗೆ ನೋಡಿದ್ರೆ ಸೀರೆ ಯಾವ ಥರದ್ದು ಕಳಿಸಿದ್ದೀರಾ, ಅವಳಿಗೆ ನೋಡಿದ್ರೆ ಏನು ಪ್ಯಾಕಿಂಗಲ್ಲಿ ಏನೂ ಇಲ್ವೇ ಇಲ್ಲ, ಖಾಲಿ ಪ್ಯಾಕ್ ಕಳಿಸಿದ್ದೀರಾ. ಹಾಂ, ಅವಳದು 1650, ನಂದು 1650. ಏನು ಪುಕ್ಸಟ್ಟೆ ಬರುತ್ತೆ ಅಂದ್ಕೊಂಡಿದ್ದೀರಾ 1650? ಫಸ್ಟ್ ಅಮೌಂಟ್ ನಮಗೆ ರಿಟರ್ನ್ ಹಾಕಿದ್ರೆ ಸರಿ, ನಿಮಗೆ ರಿಟರ್ನ್ ಮಾಡ್ತೀನಿ ನಿಮ್ಮ ಸ್ಯಾರಿನ. ನಿಮ್ಮ ಸ್ಯಾರಿ ರಿಟರ್ನ್ ಮಾಡ್ತೀವಿ, ನಮ್ಗೆ ಅಮೌಂಟ್ ರಿಟರ್ನ್ ಹಾಕ್ಬಿಡಿ. ನಿಮ್ಮ ಸೀರೆ ಏನೋ ಬೇಡ ನನಗೆ, ಕ್ವಾಲಿಟಿ ಚೆನ್ನಾಗಿಲ್ಲ, ಕ್ವಾಲಿಟಿ ಇಶ್ಯೂ ಇದೆ. ಅಯ್ಯೋ, ಅಮೌಂಟ್ ಎಲ್ಲ ರಿಟರ್ನ್ ಹಾಕೋಕ್ಕಾಗಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಅಮೌಂಟು ರಿಟರ್ನ್ ಹಾಕೋಕ್ಕಾಗಲ್ಲ. ಬೇಕಂದರೆ ಎಕ್ಸ್ಚೇಂಜ್ ಇದೆ ಅಷ್ಟೇ. ಎಕ್ಸ್ಚೇಂಜ್ ಆಪ್ಷನ್ ಇದೆ, ಅಷ್ಟು ಬಿಟ್ಟರೆ ಅಮೌಂಟ್ ವಾಪಸ್ ಬರಲ್ಲ. ನಿನಗೆ ಎಕ್ಸ್ಚೇಂಜ್ ಬೇಡ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಅಮೌಂಟ್ ಹೋಗುತ್ತೆ, ನಾನು ಕಳ್ಕೊಳಕ್ಕಾಗಲ್ಲ. ನಾನು ಶಿಪ್ಮೆಂಟ್ ಚಾರ್ಜ್ ಎಲ್ಲನ ನಾನು ಕೊಡಬೇಕಾಗುತ್ತೆ. ನಾನು ಕೈಯಿಂದ ಹಾಕಿ ಶಿಪ್ಮೆಂಟ್ ಚಾರ್ಜ್ ಎಲ್ಲ ಇದು ಮಾಡಿ ನೀವು ವಾಪಸ್ ಹಾಕಿ ಅಂತಂದರೆ ಹೆಂಗಾಗುತ್ತೆ? ಇಲ್ಲ ಇಲ್ಲ, ಹಾಕೋದಕ್ಕಾಗೋದಿಲ್ಲ. ಹಾಂ, ನೀವೇನಿದ್ರು ಬೇಕಾದರೆ ನೀವು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಷ್ಟೇ, ಬೇರೆ ಆಪ್ಷನ್ ಇಲ್ಲ. ಇದೊಳ್ಳೆ ಸರಿ ಹೋಯ್ತಲ್ಲ, ನೀವೇನು ಈ ರೀತಿ ಮಾತಾಡ್ತಾ ಇದ್ರಲ್ಲ, ನಮ್ಗೆ ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನಮ್ಗೆ ಅಮೌಂಟ್ ರಿಟರ್ನ್ ಬರಬೇಕಷ್ಟೇ. ಸೀರೆ ಕ್ವಾಲಿಟಿ ಚೆನ್ನಾಗಿಲ್ಲ, ಇದೇನು ಮುಸ್ರೆ ಬಟ್ಟೆಗೂ ಲಾಯಕ್ಕಿಲ್ಲ ಅಂತ ಸೀರೆ. ನಾನು ಕಳ್ಸಿರೋದೇ ಒಂದು ಕಲರು, ನೀವು ಆ ಕಳ್ಸಿರೋದೇ ಪ್ಯಾಕ್ ಮಾಡಿ ಕಳ್ಸಿರೋದೇ ಒಂದು ಕಲರ್ ಅಲ್ಲ. ನಮಗೆ ಬೇಡ, ತೆಗೆದು ಮುಖಕ್ಕೆ ನೀವು ಎಲ್ಲಿದ್ರು ಸರಿ ಹುಡ್ಕೊಂಡು ಬರ್ತೀವಿ, ಸುಮ್ಮನೆ ನಮ್ಗೆ ಅಮೌಂಟ್ ರಿಟರ್ನ್ ಹಾಕ್ಬಿಡಿ. ಹಾಕೋಕ್ಕಾಗಲ್ಲ, ಅದೇನು ಮಾಡ್ಕೊಂತೀಯ ಮಾಡ್ಕ, ಅಮೌಂಟ್ ಅಂತೂ ನಾನು ರಿಟರ್ನ್ ಹಾಕಲ್ಲ. ಹ್ಞೂ, ಎಲ್ಲ ಮಸ್ತ್ ಪಾರ್ಸಲ್ ಕಳ್ಸಿದ್ದು ನೀನು, ಅದೇ ಬೇಕಲ್ಲ, ಸುಮ್ಮನೆ ನಮ್ಮ ಹೆಸರು ಹಾಳು ಮಾಡೋಕೆ ಇದು ಮಾಡಬೇಡ ನೀನು. ಹ್ಞೂ, ನಾನು ಎಲ್ಲ ಎಷ್ಟೊಂದು ಬೇಕಾದರೆ ಕಳಿಸಿದ್ದೀನಿ ಅಲೇನೆ, ನೀನು ಸುಮ್ಮನೆ ಇದು ಮಾಡಬೇಡ. ಒಬ್ರಿಗೆ ಏನಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಲೆಳಿಯೋಕೆ ನೋಡ್ತಾ ಇರ್ತೀರಲ್ಲ. ಹಾಂ, ಏನ್ರಿ, ನಾನೇನು ಮಾಡಿದ್ದೀನಿ ಅಂತದ್ದು? ನಾನು ನೀವು ಸೆಲೆಕ್ಟ್ ಮಾಡಿರೋ ಅಂಥ ಸ್ಯಾರಿನೇ ಕಳಿಸಿರೋದು, ನೋಡ್ಕೊಳ್ಳಿ ಫಸ್ಟು. ನಾನು ಈಗ ಚೆಕ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಕಾಲು ಎಳಿಯಕ್ಕೆ ನೋಡ್ತೀರಲ್ಲ, ಯಾರಾದರೂ ಹೇಳ್ಕೊಟ್ಟಿದ್ದಾರಾ ನಿಮಗೆ ಈ ರೀತಿ ಮಾಡ್ರಿ ಅಂತ ಹೇಳಿ? ಅಯ್ಯೋ, ನಾನು ಕರೆಕ್ಟಾಗೆ ಕಳಿಸಿದ್ದೀನಿ, ನೀವು ಕರೆಕ್ಟಾಗಿ ನೋಡಿಲ್ಲ. ಕರೆಕ್ಟಾಗಿ ನೋಡ್ಕೊಳ್ಳಿ. ನೀನು ಯಾವ್ದು ವಾಟ್ಸಪ್ಪಲ್ಲಿ ನನಗೆ ಯಾವ್ದು ಕಳಿಸಿದ್ದೆ ಅದನ್ನೇ ನಾನು ಮಾಡಿರೋದು. ಪ್ಯಾಕಿಂಗ್ ನೋಡಿ ಕಳಿಸಿರೋದು ಅದೇ. ಸುಮ್ಮನೆ ನೀವು ಇಲ್ಲಿ ತಲೆ ತಿನ್ಬೇಡಿ. ನನಗೆ ಫೋನ್ ಮಾಡಿ ಅಮೌಂಟ್ ಅಂತೂ ರಿಟರ್ನ್ ಹಾಕೋಕ್ಕಾಗಲ್ಲ ಅಷ್ಟೇ. ನೋಡಿ, ಹಾಕ್ಲಿಲ್ಲ ಅಂತಂದರೆ ನಿಮ್ಮ ಮನೆ ಹತ್ರನೇ ಹುಡ್ಕೊಂಡು ಬರ್ತೀವಿ ನೋಡಿ ಎಲ್ಲನ. ಹಾಂ, ಓ, ನೀವು ಈ ರೀತಿ ಮೋಸ ಮಾಡೋದಾದ್ರೆ ಯಾಕ್ರಿ ಈ ರೀತಿ ಮಾಡ್ತೀರಾ? ನಂಬಿಕೆ ಉಳಿಸ್ಕೋಬೇಕು. ನಂಬಿಕೆ ಅನ್ನೋದು ಉಳಿಸ್ಕೊಂಡ್ರೆ ಮುಂದೆ ಎಷ್ಟು ಬೇಕಾದ್ರೂ ಪರ್ಚೇಸ್ ಮಾಡ್ತಿದ್ವಿ ನಿಮ್ಮ ಐಡಿಯಿಂದ. ಈ ರೀತಿ ಮಾಡಿದ್ರೆ ನಿಮ್ಮ ಇದರಿಂದ ನಾನು ಎಷ್ಟು ಬೇಕಾದ್ರೂ ತಗೊಳ್ತಾ ಇದ್ದೆ ನಿಮ್ಮ ಪೇಜಿಂದನ. ಅಲ್ಲ, ಈ ರೀತಿ ಮಾಡಿದ್ರೆ ಯಾರು ತಗೊಳ್ತಾರೆ ಹೇಳ್ರಿ? ಇನ್ನೊಂದ್ಸತಿ ಯಾರಾದರೂ ಆರ್ಡ್ರ್ ಮಾಡಬೇಕಾ, ಬುಕ್ ಮಾಡ್ಕೋಬೇಕಾ ಈ ರೀತಿ ಮಾಡಿದ್ರೆ ನೀವು? ಈ ರೀತಿ ಮಾಡಿದ್ರೆ ಯಾರೂ ಬುಕ್ ಮಾಡ್ಕೊಳ್ಳೋದಿಲ್ಲ. ಇಷ್ಟೇ, ನೀವು ಎರಡೇ ದಿವಸಕ್ಕೆ ಹೋಗ್ಬಿಡ್ತೀರಾ ನೋಡಿ. ನಾವೇನೋ ನೋಡೋಣ, ಹೊಸಬ್ರಲ್ಲ, ಸಪೋರ್ಟ್ ಮಾಡೋಣ ಬಿಡು ಅಂತ ಹೇಳಿ ನಾವು ತಗೊಂಡ್ರೆ ಈ ರೀತಿ ಮೋಸ ಮಾಡ್ತಾ ಇದ್ರಲ್ಲ. ಇಡ್ರಿ ಫೋನು. ನೀವೇನಾದರೂ ಅಮೌಂಟ್ ರಿಟರ್ನ್ ಹಾಕ್ಲಿಲ್ಲ ಅಂತಂದ್ರೆ ಇನ್ನು 2 ದಿವಸದೊಳಗಾಗಿ ನೋಡಿ ನಿಮ್ಗೇನಾಗುತ್ತೆ ಅಂತೇಳಿ. ಸರಿ ಆಯ್ತು, ಅದೇನು ಮಾಡ್ಕೊಂತೀಯ ಮಾಡ್ಕೊ ಅಷ್ಟೇ. ಹ್ಞೂ, ನಾನು ಚೆನ್ನಾಗಿರೋ ಅಂಥ ಕ್ವಾಲಿಟಿ ಸೀರೆನೇ ಕಳಿಸಿದ್ದೀನಿ. ನೀನು ಇದು ಮಾಡ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ.
ಏನೇ ಲೇಪು ಅದು ಗಲಾಟೆ?
ಅಲ್ಲ, ನಾನು ಸೀರೆನ ಅವಳು ಕಳಿಸಿರೋದೇ ಕಳಿಸಿದ್ದೀನಿ. ಹಾಂ, ಪ್ಯಾಕಿಂಗ್ ಮಾಡಿ. ನಾನು ಅದೆಲ್ಲ ಕಳಿಸಿದ್ದು, ನಾನು ಬೇರೆ ಕಳಿಸಿದ್ದೆ. ನೀನು ಬೇರೆ ನನಗೆ ಶಿಫ್ಟ್ ಮಾಡಿದ್ಯಾ, ಬೇರೆ ಪಾರ್ಸಲ್ ಕಳಿಸಿದ್ಯಾ? ಚೆನ್ನಾಗಿಲ್ಲ, ಅಮೌಂಟ್ ರಿಟರ್ನ್ ಹಾಕು. ಅಮೌಂಟ್ ಎಲ್ಲ ರಿಟರ್ನ್ ಹಾಕೋಕ್ಕಾಗಲ್ಲ ಅಂತ ನಾನು ವಾದ ವಿವಾದ. ಹಾಂ ಹ್ಞೂ ಅಯ್ಯೋ, ಇವ್ರು ಯಾರೋ ಒಳ್ಳೆಯವರಲ್ಲಪ್ಪ ಇವರು. ನಾನು ಎಷ್ಟು ಒಂದು 20 ಆರ್ಡ್ರ್ ಕಳಿಸಿದ್ದೀನಿ, ಒಂದು 20 ಆರ್ಡ್ರ್ ಸಿಕ್ಕಿದ್ವಿ. 20 ಆರ್ಡ್ರಲ್ಲಿ ಯಾವ ಈ ಥರ ಆಗಿಲ್ಲ, ಇವೆರಡ ಹಿಂಗಾಗದವಂತೆ. ಸುಮ್ಮನೆ ಸುಳ್ಳು ಹೇಳ್ತಾರೆ ಇಲ್ಲಿ. ಹಾಂ, ಕಾಲು ಎಳಿಯಕ್ಕೆ ನೋಡ್ತಿರ್ತಾರೆ. ನಾನೆಲ್ಲ ಕರೆಕ್ಟಾಗಿರೋದೇ ಕಳಿಸಿದ್ದೀನಿ.
ನಂಬಿಕೆ ಅನ್ನೋದು ಉಳಿಸ್ಕೋಬೇಕು. ಹ್ಞೂ, ಅವ್ರು ಯಾವುದು ಬುಕ್ ಮಾಡ್ಕೊಂಡಿರ್ತಾರೋ ಅದನ್ನೇ ಕಳಿಸು. ಮತ್ತು ಅಮೌಂಟ್ಗೆ ನಾವು ಜವಾಬ್ದಾರಿ ಆಗಿರಬೇಕು. ಆ ರೀತಿ ನಂಬಿಕೆ ಉಳಿಸ್ಕೊಂಡ್ರೆ ಮತ್ತೆ ನಮಗೆ ಒಳ್ಳೇದಾಗುತ್ತೆ ಕಣೆ. ಮುಂದೆ ಹೋಗ್ತಾ ಹೋಗ್ತಾ ಯಾವುದೇ ಆಗಲಿ ಒಂದು ಸತಿ ನಂಬಿಕೆ ಕಳ್ಕೊಂಡ್ರೆ ಮತ್ತೆ ಬರೋದಿಲ್ಲ. ಯಾವಾಗಲೂ ನಂಬಿಕೆ ಉಳಿಸ್ಕೋಬೇಕು. ನೋಡು, ಅದೇನೋ ಬೇಡಲಿಲ್ಲ ಅಂದರೆ ಬೇಕಾದರೆ ವಾಪಸ್ ತಗೊಂಡು ಎಕ್ಸ್ಚೇಂಜ್ ಮಾಡಿಕೊಡೋದು, ಇಲ್ಲ ಅಂತಂದರೆ ದುಡ್ಡು ರಿಟರ್ನ್ ಹಾಕೋದು, ಏನೋ ಒಂದು ಮಾಡು. ಹ್ಞೂ, ಅಮೌಂಟ್ ರಿಟರ್ನ್ ಕಳಿಸ್ಬಿಡು ಸುಮ್ಮನೆ, ಯಾಕೆ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತಂದರೆ.
ಹ್ಞೂ, ನಾನು ಕಳ್ಸಲ್ಲಪ್ಪ. ನಾನು ಏನಕ್ಕೆ ಕಳ್ಸೋಣ? ನಾನು ಕಳ್ಸಲ್ಲ ಬಿಡು. ಹ್ಞೂ, ನಾನು ಕಳ್ಸೋದಿಲ್ಲ ವಾಪಸ್. ಅದೇ ಕಳ್ಸೋಣ? ಹ್ಞೂ, ನಾನು ಕಳ್ಸಲ್ಲಪ್ಪ. ನಾನು ಕರೆಕ್ಟಾಗೆ ಕಳ್ಸಿದ್ದೀನಿ. ಅವರೇ ಏನೋ ಮೋಸ ಮಾಡ್ತಾರೆ, ಇವಾಗಿನ ಜನ ಸರಿ ಇಲ್ಲ. ಹ್ಞೂ, ಅಷ್ಟೇ, ಕಳ್ಸಿದ್ಮೇಲೆ ಮುಗೀತು, ಯಾರೂ ಏನೋ ವಾಪಸ್ ತಗೊಳ್ಳಲ್ಲ.
ಸುಮ್ಮನೆ ಗಲಾಟೆ ಅದೆಲ್ಲ ಯಾಕೆ? ಸುಮ್ಮನೆ ರಿಟರ್ನ್ ಹಾಕ್ಬಿಡು ನೀನು, ಅದನ್ನ ವಾಪಸ್ ಇಸ್ಕೊ.
ನಾನು ಕರೆಕ್ಟಾಗೆ ಕಳ್ಸಿರ್ತೀನಿ. ಅವ್ರು ಬೇರೆದೇನಾದ್ರೂ ಸುಳ್ಳು ಸುಳ್ಳು ಹೇಳಿದ್ರೆ ಏನು ಮಾಡ್ತೀವಿ? ಸೋಷಿಯಲ್ ಮೀಡಿಯಾದಲ್ಲೇ ಹಂಗೆ. ಹಾಂ, ಕಾಲೆಳೆಯವ್ರು ಜಾಸ್ತಿ. ಯಾಕೆ, ಏನಾಯ್ತು ಲೇಪು ಅಕ್ಕ? ಅಲ್ಲ ನೋಡು, ನನ್ನ ಸೀರೆ ಪ್ಯಾಕಿಂಗ್ ಮಾಡಿ ಎಲ್ಲ ಕಳಿಸಿದ್ದೀನಿ, ನಿಮ್ಮ ಕ್ವಾಲಿಟಿ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ ಹೇಳಿ ಏನೇನೋ ಇದು ಮಾಡ್ಕೊಂಡು ಎಲ್ಲ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡು, ಎಲ್ಲ ಚೆನ್ನಾಗೇ ಐತೆ.
ಸುಮ್ಮನೆ ಇದು ಮಾಡ್ತಾ ಇದ್ದಾರಲ್ಲ ನೋಡು ಶಿವಾನಿ. ಹಾಂ, ನಾನೆಲ್ಲ ಕರೆಕ್ಟಾಗೆ ಕಳಿಸಿದ್ದೀನಿ ನೋಡು. ಅವರು ಏನೋ ಕಿತಾಪತಿ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ನಾನು ಕಳ್ಸಲ್ಲ, ನಾನು ಕಳ್ಸಲ್ಲ, ಅದೇನಾನ ಮಾಡ್ಕೊಂಬ್ಲಿ ಹೇಳು ಅಷ್ಟೇ. ನಾನು ಗಲಾಟೆ ಶುರು ಮಾಡ್ತಾರಂತ ಬರಲೇ ಹೇಳು, ಗಲಾಟೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಎದುರಿಸ್ತಾರೆ. ಎದುರಿಸಿದ್ರೆ ಇಲ್ಲ ಯಾರು ಎದ್ರಕೊಳ್ಳಲ್ಲ. ಎದುರಿಸಿದ್ರೆ ಯಾರು ಎದ್ರಕೊಳ್ಳಲ್ಲ ಇವಾಗ. ಹಂಗೆ ಮತ್ತೆ ಅಯ್ಯೋ ಜನನೇ ಹಂಗೆ ಕಣಕ. ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಏನು ಮಾಡೋಣ, ಏನು ಮಾಡೋಣ, ಏನು ಮಾಡಿ ಅವ್ರನ್ನ ಕಾಲ ಎಳಿಯೋಣ ಅಂತ ಹೇಳಿ ನೋಡ್ತಿರ್ತಾರೆ. ಅದಕ್ಕೆ ಇವಾಗಿನ ಜನನೇ ಅಷ್ಟು ಯಪ್ಪ, ಬಲು ಒಳ್ಳೆಯವರಲ್ಲ. ಅಯ್ಯಪ್ಪ, ಎಂಥ ಜನ ಅಂದರೆ ಅಂತಿಂಥ ಜನ ಇಲ್ಲ. ಬಲು ಒಳ್ಳೆಯವರಲ್ಲ ಕಣಕ್ಕ. ಇವಾಗ ಯಾರನ್ನಾದ್ರೂ ಒಂದು ಸ್ವಲ್ಪ ಚೆನ್ನಾಗಿದ್ದಾರೆ ನೋಡಿ, ನಮ್ಮಮ್ಮ ಚೆನ್ನಾಗಿರೋದು ನೋಡಿ ಎಷ್ಟು ಜನ ಎಷ್ಟು ಕೇಡು ಮಾಡ್ತಾ ಇದ್ದಾರೆ ನಮ್ಮಮ್ಮನ ಮೇಲೆ. ಅಯ್ಯೋ ಥೂ, ಇವಾಗಿನ ಜನನೇ ಅಷ್ಟೇ ಸರಿ ಇಲ್ಲ.
ಅಲ್ಲ, ನಾವು ಕರೆಕ್ಟಾಗಿರ್ಬೇಕಣಮ್ಮ. ನಾವು ನಂಬಿಕೆ ಅನ್ನೋದು ಉಳಿಸ್ಕೋಬೇಕು. ನಂಬಿಕೆ ಅನ್ನೋದು ಉಳಿಸ್ಕೊಂಡ್ರೆ ಹೆಂಗೋ ಆಗುತ್ತೆ. ಇವಳು ಮಾಡೋಳು ಕರೆಕ್ಟಾಗಿ ಮಾಡಬೇಕು. ಕರೆಕ್ಟಾಗಿ ಅವ್ರು ಏನು ಪ್ಯಾಕಿಂಗ್ಗೆ ನಮ್ಗೆ ಯಾವ್ದು ಬೇಕು ಅಂತೇಳಿ ಆರ್ಡರ್ ಮಾಡಿರ್ತಾರೆ, ಅದನ್ನೇ ಕಳಿಸ್ಬೇಕು. ಅದನ್ನೇ ಕಳಿಸಿದ್ರೆ ಮಾತ್ರ. ಯಾರೂ ಹಂಗೆ ಮಾಡೋದಿಲ್ಲ. ಸುಮ್ಮ ಸುಮ್ಮನೆ ಯಾರು ಹೇಳ್ತಾರೆ? ನೀನೇ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ಯಾ ಏನೋ?
ಅಯ್ಯೋ, ನಿನಗೆ ನನ್ನ ಮೇಲೆ ನಂಬಿಕೆ ಎಲ್ಲ, ಸುಮ್ಮನೆ ಇರ್ತೀಯಾ? ನಾನು ಕರೆಕ್ಟಾಗೆ ಕಳಿಸಿದ್ದೀನಿ. ನಾ ಯಾರೋ ಸುಮ್ಮ ಸುಮ್ಮನೆ ಮಾತಾಡ್ತಾರೆ ಅಂದ್ರೆ ನಾನು ಹೆದ್ರ್ಕೊಳ್ಳಲ್ಲ ಅಷ್ಟೇ. ಏನಾದರೂ ಮಾಡ್ಕೊಂಬ್ಲೇಳು ನೀನು. ನಾನೇನು ಮಾಡಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ, ನಿನಗೆ ಗೊತ್ತಾಗಲ್ವಾ? ನಾನು ಕರೆಕ್ಟಾಗೆ ಕಳಿಸಿದ್ದೀನಿ. ಯಾರೋ ಸುಮ್ಮ ಸುಮ್ಮನೆ ಗಲಾಟೆ ಮಾಡೋಕ್ಕಾಗಿ ಹಿಂಗೆ ಮಾಡ್ತಾರೆ, ಮಾಡ್ಲೇಳು ಬಿಡು. ನಾನೇನು ತಲೆ ಕೆಡಿಸ್ಕೊಂಬಲ್ಲ ಅಷ್ಟೇ. ಈ ರೀತಿ ಮಾಡ್ತಾರೆ ಅಂದ್ರೆ ನಾನೇನು ಮಾಡೋಣ? ಎಂತೆಂಥ ಜನ ಇರ್ತಾರಂತ ನಿನಗಿನ್ನೂ ಗೊತ್ತಿಲ್ಲ ತುಂಬ. ಇವಾಗಿನ ಜನ ಹೆಂಗೆ ಅಂದರೆ ಕಾಲು ಎಳೆಯಕ್ಕೆ ನೋಡ್ತಿರ್ತಾರೆ. ಯಾರನ್ನ ಚೆನ್ನಾಗಿದ್ದಾರೆ ಅಂದರೆ ಸಹಿಸ್ಕೊಳ್ಳಲ್ಲ ಅಂಥ ಜನ ಇವಾಗಿನ ಜನ. ಸುಮ್ಮನೆ ನಿನಗೆ ಗೊತ್ತಿಲ್ಲ.
ಏನೋ ಅಮ್ಮ, ನಿನ್ನ ಒಳ್ಳೇದು ಕೇಳ್ತೀನಿ, ಹೇಳಿದ್ರೆ ನಿಗ್ರ ಆಡ್ತೀಯ. ಏನೋ ಅತ್ತ ಚೆನ್ನಾಗಿರ್ಬೇಕಲ್ಲ. ಇನ್ನು ಮುಂದೆ ನೀನು ಏನು ಇಲ್ಲಿಗೆ ಬಿಡೋದೇನೆ? ಇನ್ನೂ ಮಾಡ್ಕೊಂಡು ಹೋಗ್ಬೇಕಲ್ಲ ಬಿಸ್ನೆಸ್, ಅದಕ್ಕೇನೆ ಹೇಳ್ತಾ ಇರೋದು.
ಮಾಡ್ತೀನಿ ಸುಮ್ಮನೆ, ನಾನೆಲ್ಲ ಮಾಡೋದು ಗೊತ್ತೈತೆ. ಹೆಂಗೆ ಮಾಡಬೇಕು ಅಂತ ನಾನೆಲ್ಲ ಮಾಡ್ತೀನಿ. ಇಲ್ಲಿ ನೋಡಿ, ನನಗೇನು ಆರ್ಡ್ರುಗಳು ಚೆನ್ನಾಗಿ ಸಿಗ್ತದವೆ. ಯಾವಳ ಒಬ್ಬರು ಇಬ್ಬರು ಮಾತಾಡ್ತಾರೆ ಅಂತ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನನಗೇನು ಆರ್ಡ್ರ್ ತುಂಬ ಚೆನ್ನಾಗಿ ದಿವಸಕ್ಕೊಂದು 10 11 ಸಿಗ್ತಾ ಇದೆ. 10, 11, 12, 15 ಹಿಂಗೆ ಸಿಗ್ತಾ ಇದೆ. ಒಂದು 10 ಸಿಕ್ಕಿದ್ರು ಸಾಕು, ನನ್ನ ಜೀವನ ಆಗುತ್ತೆ. ಪರವಾಗಿಲ್ಲ ಅಲ್ಲೇ. ನಮ್ಮದೇ ನೈಟಿ ಬಿಸ್ನೆಸ್ಸೇ ಆಗ್ತಾ ಇಲ್ಲ ಯಾಕನ. ನಿಮ್ಮ ಸೀರೆ ಬಿಸ್ನೆಸ್ ಪರವಾಗಿಲ್ಲ. ನೈಟಿಗಳ್ನೂ ಶಿಫ್ಟ್ ಮಾಡಿರಿ, ನಮ್ಮ ಹತ್ರ ಇರೋ ತೋರಿಸ್ಬಿಟ್ಟು ನೀವು ಅವನ್ನ ಶಿಫ್ಟ್ ಮಾಡಿರಿ. ಇಲ್ಲ ಅಂತಂದರೆ ನಮ್ಗೆ ಹೇಳ್ಕೊಡ್ರಿ, ನಾವೇ ಆದ್ರೂ ಮಾಡ್ತೀವಿ. ತಡಿ ಸ್ವಲ್ಪ ದಿನ, ಇವಾಗ ನಾನು ಫ್ರೀ ಆಗಿಲ್ಲ, ಆಮೇಲೆ ಬೇಕಾದರೆ ಹೇಳ್ಕೊಡ್ತೀನಿ. ಇವಾಗ ನಾನು ಫ್ರೀ ಆಗಿಲ್ವಲ್ಲ, ಹೇಳೋಕ್ಕಾಗಲ್ಲ, ಸ್ವಲ್ಪ ದಿನ ಇರು. ನೋಡಿದ್ರಲ್ಲ ವೀಕ್ಷಕರೇ, ನನ್ಗೆ ಆಲೇನೆ ಕಾಲೆಳೆಯೋಕೆ ನೋಡ್ತಾ ಇದ್ದಾರೆ. ನಾನು ಸೀರೆ ಬಿಸ್ನೆಸ್ ಮಾಡಿ ಮಾಡೋದು ನೋಡಿ ಜನಗಳಿಗೆ ಆಲೆ ಹೊಟ್ಟೆ ಉರಿ. ಯಾವಳ ಏನು ಕಿತಾಪತಿ ಮಾಡಿದ್ರೆ ಇಲ್ಲೇ ಅವಳೆ ಯಾವಳ ಅನ್ನಿಸ್ತೈತೆ ನನಗೆ. ಸುಮ್ಮ ಸುಮ್ಮನೆ ಹಿಂಗೆ ಮಾಡಿದಾರಪ್ಪ ಅಂತ ಅನ್ನಿಸ್ತೈತೆ. ನಂಬರ್ ಗೊತ್ತಾಗ್ಬಾರ್ದಂತ ತಗೊಂಡು ಈ ರೀತಿ ಸುಮ್ಮ ಸುಮ್ಮನೆ ಇದು ಮಾಡ್ತಾ ಇದ್ದಾರೆ. ಅದು ಯಾರೋ ಏನೋ ನೋಡ್ಕೊಂಬ. ನಾನಂತ ಅಮೌಂಟ್ ರಿಟರ್ನ್ ಹಾಕಲ್ಲ ಅಷ್ಟೇ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.